ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. ಶ್ಯಾಮ್ steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ ಶ್ಯಾಮ್ steel primary T M T Duro strong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಮುರುಗಮಲ್ಲ ಬಾವಿಯಲ್ಲಿ ಆಕಸ್ಮಿಕವಾಗಿ ಬಿದ್ದು ಸಾವು, ನುರಿತ ಈಜುಗಾರರ ತಂಡದಿಂದ ಶವ ಹೊರಕ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಬಾವಿಯಲ್ಲಿ ಸೋಮವಾರ ಬಿದ್ದ ಬಾಲಕನ ಶವ ಪತ್ತೆಯಾಗದ ಕಾರಣ ಶವವನ್ನು ಹೊರತೆಗೆಯಲು ನುರಿತ ಈಜುಗಾರರನ್ನು ತುಮಕೂರು ಜಿಲ್ಲೆ ತಿಪಟೂರಿನಿಂದ ಕರೆಸಿದ್ದು, ಅವರು ಅಗ್ನಿಶಾಮಕ ದಳದ ಸಿಬ್ಬಂದಿಯ ಸಹಾಯದೊಂದಿಗೆ ಮೃತದೇಹವನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದು, ನೀರು ಪಾಲಾದ ಬಾಲಕರ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು, ತಂದೆ ತಾಯಿಯ ರೋದನೆ ಕಂಡು ಸೇರಿದ್ದ ಜನರು ಕೂಡ ಕಂಬನಿ ಮಿಡಿದ ಘಟನೆ ನಡೆಯಿತು. ಬೆಂಗಳೂರಿನ ಕೆಆರ್ಪುರಂ ಸಮೀಪದ ವಿಜಯಪುರದ ಕುಟುಂಬವೊಂದು ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳವಾದ ಮುರುಗಮಲ್ಲ ದರ್ಗಾಕ್ಕೆ ಭಾನುವಾರ ಬಂದಿದ್ದರು. ಕುಟುಂಬದವರೆಲ್ಲರೂ ಮುರುಗಮಲ್ಲ ಗ್ರಾಮದ ಕಲ್ಲಿನ ಕಟ್ಟಡದ ಬಾವಿಯೊಂದರ ಸ್ವಲ್ಪ ದೂರದಲ್ಲಿ ಉಳಿದುಕೊಂಡಿದ್ದರು ಎನ್ನಲಾಗಿದೆ. ಕುಟುಂಬದವರೊಂದಿಗೆ ಬಂದಿದ್ದ ಸುಮಾರು ಹದಿಮೂರು ವರ್ಷದ ಇಲಿಯಾಸ್ ಎಂಬ ಬಾಲಕ ಮೂತ್ರ ವಿಸರ್ಜನೆಗೆ ಹೋದವರು ಎಷ್ಟೊತ್ತಿಗೆ ವಾಪಸ್ ಬಾರದ ಕಾರಣ ಅನುಮಾನ ಬಂದು ಹುಡುಕಾಟ ನಡೆಸಿದ್ದಾರೆ. ಆಗ ಸಮೀಪದಲ್ಲಿಯೇ ಇರುವ ಬಾವಿಯ ಬಳಿ ಹೋದಾಗ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರಬಹುದೆಂದು ಶಂಕೆ ವ್ಯಕ್ತಪಡಿಸಿ ಮುರುಗಮಲ್ಲ ಹೊರಠಾಣೆಯ ಪೊಲೀಸರ ಗಮನಕ್ಕೆ ತಂದಿದ್ದಾರೆ.
ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಮುರುಗಮಲ್ಲ ಹೊರಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿದ ನಂತರ ಬಾವಿಯಲ್ಲಿ ಆಕಸ್ಮಿಕವಾಗಿ ಬಿದ್ದು ಸಾವನ್ನಪ್ಪಿರಬಹುದೆಂದು ಭಾವಿಸಿ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ನೇತೃತ್ವದ ತಂಡ ಗ್ರಾಮಕ್ಕೆ ಧಾವಿಸಿ ಬಂದು ನೀರಿನ ಬಾವಿಯಲ್ಲಿ ಬಾಲಕನ ಶವಕ್ಕಾಗಿ ಹುಡುಕಾಟ ನಡೆಸಿದ್ದು ಶವ ಸಿಕ್ಕಿಲ್ಲ. ಕತ್ತಲು ಕವಿದಿದ್ದರಿಂದ ಸೋಮವಾರ ಕಾರ್ಯಾಚರಣೆ ಸ್ಥಗಿತಗೊಳಿಸಿದ ಅಗ್ನಿಶಾಮಕ ದಳದ ತಂಡ ಮಂಗಳವಾರ ಮತ್ತೆ ಶೋಧ ಕಾರ್ಯ ಮುಂದುವರಿಸಿದರು. ಆದರೂ ಶವ ಪತ್ತೆಯಾಗಿಲ್ಲ. ಕೊನೆಗೂ ತುಮಕೂರು ಜಿಲ್ಲೆ ತಿಪಟೂರಿನ ನುರಿತ ಈಜುಗಾರರ ತಂಡವೊಂದರ ವಿಳಾಸ ಪತ್ತೆ ಮಾಡಿ ತಂಡಕ್ಕೆ ಮಾಹಿತಿ ನೀಡಿ ಬರುವಂತೆ ಮೃತ ಬಾಲಕನ ಪೋಷಕರು ಮನವಿ ಮಾಡಿದ್ದಾರೆ. ಅವರ ಕೋರಿಕೆ ಮೇರೆಗೆ ತಿಪಟೂರಿನ ಸೈಯದ್ ಸಾದತ್ ಅಲಿಯಾಸ್ ಅಣ್ಣು, ಹಫೀಜ್ ಬಿಲಾಲ್, ಸಿಜ್ಜು, ಚಾಂದ್ ಪಾಷಾ, ಮುಬಾರಕ್ ಅಲಿಯಾಸ್ ಅಂಡ, ಮಣ್ಣು ನಯಾಜ್, ಅಬ್ದುಲ್ಲಾರವರ ತಂಡ ಮಂಗಳವಾರ ಮಧ್ಯಾಹ್ನ ಆಗಮಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಯ ಸಹಕಾರದೊಂದಿಗೆ ಸದರಿ ನೀರಿನ ಬಾವಿಯಲ್ಲಿ ಹುಡುಕಾಟ ನಡೆಸಿ ಬಾಲಕನ ಶವವನ್ನು ಹೊರಕ್ಕೆ ಎತ್ತುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಬಾಲಕನ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿ ಪೋಷಕರು ನೀಡಿದ ದೂರಿನ ಮೇಲೆ ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಶವದ ಮರಣೋತ್ತರ ಪರೀಕ್ಷೆ ನಡೆಸಿದ ಪರೀಕ್ಷೆ ನಡೆಸಿದ ನಂತರ ಶವವನ್ನು ವಾರಸುದಾರರಿಗೆ ಒಪ್ಪಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.
ಸರ್, ನಮ್ಮ ಮುಬಾರಕ್ ಅಂತ ಹೆಸರು. ತಿಪಟೂರು ಅಂತ ಊರು ನಮ್ಮದು, ತುಮಕೂರು ಡಿಸ್ಟ್ರಿಕ್ಟ್, ತಿಪಟೂರು ತಾಲೂಕು. ಅಲ್ಲಿಂದ ನಮ್ಮ ಟೀಮ್ ಅಂತ ಬಂದಿದ್ವಿ. ಮ- ಮುಸ್ಲಿಮ್ ಅಂತ ಕಮಿಟಿ ಟೀಮ್ ಐತೆ. ಆ ಟೀಮಿಗೆ ನಮಗೆ ಫೋನ್ ಮಾಡಿದ್ರು, ಈ ಥರ ಆಗೈತೆ ಅಂತ. ಆಮೇಲೆ ನಾವು ಇದು ನೀರಲ್ಲಿ ಬಿದ್ದಿದ್ದೇನೆ ಹುಡುಗ, ಎರಡು ದಿವಸ ಆದರೂ ಇದಾಗಿಲ್ಲ ಅಂತ ಎಲ್ಲ ಹೇಳಿದ್ರು ಅವರು.
ಏನು ಆಗಿರೋದೇನು?
ಆಮೇಲೆ ನಮಗೆ ಫೋನ್ ಮಾಡ್ತಲ್ಲ, ಆ ಫೋನಲ್ಲೆಲ್ಲ ನಾವು ಟೀಮ್ ಎಲ್ಲ ಅಲರ್ಟ್ ಆಗಿ ಇಲ್ಲಿಗೆ ನಾವು ಚಿಂತಾಮಣಿಗೆ ಬಂದ್ವಿ. ಇಲ್ಲಿಂದ ನಮ್ಗೆ ಕ್ಯಾಶ್ ಮಾಡಿ ಮುರುಗಮಲ್ಲ ಕರ್ಕೊಂಬಂದ್ರು. ಆಮೇಲೆ ಅವರು ಫೈರ್ ಬ್ರಿಗೇಡರು ಇದ್ರು. ಅವ್ರ ಜೊತೆಲಿ ಸೇರ್ಕೊಂಡು ನಾವು ನಮ್ಮ ಕೈಯಲ್ಲಿ ಅಷ್ಟು ನಾವು ಪ್ರಯತ್ನ ಪಟ್ಟು ಮಗುಗೆ ಮೇಲೆ ಎತ್ತಿದ್ದೀವಿ ಸರ್.
ಯಾರ್ಯಾರು ಬಂದ ಹೆಸರು ನಿಮ್ಮದು?
ಸರ್, ನಮ್ಮ ಬಿಲಾಲ್ ಅಂತ ಮೇನ್ ಅವರು ಬಿಲಾಲು, ಇವರು ಇವರೇ ಮೇನ್ ಇವರು. ಆಮೇಲೆ ನಿಮ್ಮ ಹೆಸರು ಹೇಳಿ.
ಚಾಂದ್.
ಚಾಂದ್. ನಮ್ಮ ಹೆಸರು ಮುಬಾರಕ್ ಅಂತ.
ಸುಜ್ಜು. ಅನ್ನು. ಅಬ್ದುಲ್ಲಾ. ಫೈರೋಜ್.